ಅವರ ಬದುಕಿಗೆ ಅಮೃತ ಮಹೋತ್ಸವ, ಅವರ ರಾಜಕಾರಣಕ್ಕೆ ಇದು ಸುವರ್ಣ ಮಹೋತ್ಸವ. ಬಟ್ ನೀವ್ಯಾಕೆ ರಾಜಕಾರಣದಲ್ಲಿದ್ದೀರಿ?
ಇರ್ತಕ್ಕಂಥ ನ್ಯೂನತೆಗಳನ್ನ ಗಮನದಲ್ಲಿಟ್ಕೊಂಡು ಆ ನ್ಯೂನತೆಗಳನ್ನ ಸರಿಪಡಿಸ್ಲಿಕ್ಕೆ Indira Gandhi ಅವರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕನ್ವೀನರ್ ಆಗ್ತಾರೆ.
Who inspired you? ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಏನ್ ಸೆಳೀತು?
ಪರ್ಸ್ ಅಬಾಲಿಷನ್, ಗರೀಬಿ ಹಟಾವೋ ಕಾರ್ಯಕ್ರಮ, ಭೂ ಸುಧಾರಣೆ ಕಾರ್ಯಕ್ರಮ. ದೇವರಾಜ ಅರಸರ ಜೊತೆನಲ್ಲಿ ಹೋಗ್ಬೇಕಾಗಿತ್ತು ಸೈದ್ಧಾಂತಿಕವಾಗಿ ಯೋಚನೆ ಮಾಡಿದ್ರೆ. ಆ ಚುನಾವಣೆ ಬಂದಾಗ ನಾನು ಅರಸರಿಗೆ ಹೇಳಿದೆ, ಸರ್ ಈ ಚುನಾವಣೆ ಲೋಕಸಭೆ ಚುನಾವಣೆ ನೀವು ಗೆಲ್ಲೋದಿಲ್ಲ, ಬೆಳಿಗ್ಗೆ ಎದ್ರೆ ಕಾಲಲ್ಲಿ ಚಪ್ಪಲಿ ಇಲ್ಲದೆ ಇರೋ ಜೊತೆನಲ್ಲಿ ನಾವೆಲ್ಲ ಸುತ್ತಾಡ್ತೇವೆ.
ಹೆಂಗ್ ಕಾಂಗ್ರೆಸ್ ಜೊತೆನೇ ಇದೀರಿ?
ಎಲ್ಲ ಸಮುದಾಯದವ್ರಿಗೂ ಕೂಡ ಅವಕಾಶ ಕೊಡುವಂತ ಪಕ್ಷ ಇದು. ಎಲ್ಲಾ ಲೀಡರ್ಗಳು ಸರಿ ಇದ್ದಾರೆ ಅಂತ ನಾನೇನು ಹೇಳೋದು ಅಂದ್ರೆ, ಎಂಟೈರ್ ವರ್ಲ್ಡ್ ಮೈಸೂರಿನಲ್ಲಿ ನಾನು ಒಬ್ಬನೇ ಕಾಂಗ್ರೆಸ್ ಗೆದ್ದಿದ್ದೆ. ನಾನು ಚುನಾವಣೆಗಳಲ್ಲಿ ಹಣನೂ ಯಾವತ್ತೂ ಖರ್ಚು ಮಾಡ್ದು, ಬೇಕಿದ್ರೆ ಓಟ್ ಹಾಕ್ಲಿ, ಬ್ಯಾಡವಾರು ಬಿಟ್ಕೊಡಿ.
ಸೊ ನೀವು ಸಚಿವರಾದ್ಮೇಲೆ ಸಹಕಾರ ಕ್ಷೇತ್ರ ಮತ್ತು ಸಹಕಾರ ಇಲಾಖೆ ಹೇಗಿದೆ?
ಭೂಮಿಯನ್ನ ಹೊಂದಿರ್ತಕ್ಕಂಥವ್ರು ನೀವು ಪಕ್ಕದ ಸಹಕಾರ ಸಂಘಕ್ಕೆ ಹೋಗಿ ನಿಮ್ ಪಹಣಿ ಕೊಡಿ, ಅವರು ಸಾಲ ಕೊಡ್ತಾರೆ.
ಇನ್ನೊಂದೆರಡು ಕೆಲಸ ಮಾಡಬೇಕು ನಾನು ಅಂತ ಏನಾದರೂ ಇದ್ರೆ,
ಆ ಜನಕ್ಕೆ ನಾನು ಏನ್ ಮಾಡಿದ್ರು ಕಡಿಮೆ ಅಂತಕ್ಕಂಥದ್ದು ನನ್ನ ಭಾವನೆ. ಆದ್ರೆ ಅಲ್ಲಿ ಆರ್ಥಿಕವಾಗಿ ಬಡತನ ಇದೆ, ಕ್ಷಾಮ, ಬರಗಾಲಕ್ಕೆಲ್ಲ ಒಳಗಾಗ್ತಾರೆ.
ಮುಖ್ಯಮಂತ್ರಿ ಆಗಬೇಕು ಅನ್ನೋದೊಂದು ಒಳಗಡೆ ಇದೆಯಾ?
ನಾನು ಮುಂದಕ್ಕೆ ಎಲೆಕ್ಷನ್ ನಿಲ್ಲೋದಿಲ್ಲ.